Hi friends, welcome back to my YouTube channel Manavi Umesh Kannada vlogs. ಇವತ್ತಿನ ವಿಡಿಯೋ ಬಂದು ಅನ್ಬಾಕ್ಸಿಂಗ್ ವಿಡಿಯೋ ಆಗಿರುತ್ತೆ. ನಾನು ನನ್ನ ಮಗನಿಗೆ ಅಂತ ಹೇಳ್ಬಿಟ್ಟು ಕೆಲವು ಬಟ್ಟೆಗಳನ್ನ ಆನ್ಲೈನಿಂದ ಪರ್ಚೇಸ್ ಮಾಡಿದ್ದೀನಿ. ajio, flipkart, meesho ಈ ಮೂರು ಆ್ಯಪಿಂದ ನಾನು ತರಿಸ್ಕೊಂಡಿದ್ದೀನಿ. ಬನ್ನಿ, ಆ ಬಟ್ಟೆಗಳೆಲ್ಲ ಕ್ವಾಲಿಟಿ ಹೇಗಿದೆ ಆ್ಯಂಡ್ ಅದ್ರ ಪ್ರೈಸ್ ಎಷ್ಟಿತ್ತು, ಎಮ್ ಆರ್ ಪಿ ಪ್ರೈಸ್ ಎಷ್ಟಿತ್ತು, ನಮಗೆ ಎಷ್ಟು ಡಿಸ್ಕೌಂಟಿಗೆ ಸಿಕ್ತು ಅಂತ ಎಲ್ಲ ಆನೆಸ್ಟಾಗಿ ರಿವ್ಯೂ ಕೊಡ್ತೀನಿ. ನೋಡಿ, ಇಷ್ಟು ಬಟ್ಟೆಗಳನ್ನ ತರಿಸ್ಕೊಂಡಿದ್ದೀನಿ. ಇವಾಗ ಸಮ್ಮರ್ ಇರೋದ್ರಿಂದ ಮಕ್ಕಳಿಗೆ ಕಾಟನ್ ಬಟ್ಟೆ ಇಲ್ಲ ಸ್ಲೀವ್ಲೆಸ್ ಬಟ್ಟೆನ ಹಾಕಿದ್ರೆ ಮಕ್ಕಳಿಗೆ ಸ್ವಲ್ಪ ಇರಿಟೇಟ್ ಅನ್ನೋದು ಆಗೋಲ್ಲ. ಯಾಕಂದರೆ ಇವಾಗ ಜಾಸ್ತಿ ಅಂದರೆ ಜಾಸ್ತಿ ಬಿಸಿಲಿದೆ. ಸೊ ಅದಕ್ಕೋಸ್ಕರನೇ ಸ್ವಲ್ಪ ಸ್ಲೀವ್ಲೆಸ್ಸು ಇಲ್ಲಾಂದರೆ ಸ್ವಲ್ಪ ಕಾಟನ್ ಇರೋ ಥರ ಬಟ್ಟೆನ ಹಾಕಿ, ಓಕೆನಾ? ಓಕೆ, ಬನ್ನಿ, ನಾನು ಒಂದೊಂದಾಗಿಯೇ ತೋರಿಸ್ತೇನೆ ಬಟ್ಟೆ ಹೇಗಿದೆ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಓಪನ್ ಮಾಡಿದ್ದೀನಿ, ನಾನು ಓಪನ್ ಮಾಡಿ ನೋಡಿದ್ದೀನಿ. ಯಾಕಂದರೆ ಬಟ್ಟೆ ಏನಾದರೂ ವೀಡಿಯೋ ಮಾಡೋದು ಲೇಟ್ ಆಯಿತು ಅಂತ ಅಂದರೆ, ಸೊ ಬಟ್ಟೆ ಏನಾದರೂ ಡ್ಯಾಮೇಜ್ ಬಂದಿದ್ದರೆ ಇಲ್ಲ ಏನಾದರೂ ಸೈಜ್ ಏನಾದರೂ ಡಿಫೆಕ್ಟ್ ಇದ್ದರೆ ಸೊ ರಿಟರ್ನ್ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದು ಸಲ ಓಪನ್ ಮಾಡಿ ನೋಡಿದ್ದೀನಿ. ಬಟ್ ಇನ್ನೂ ಅವನಿಗೆ ವೇರ್ ಮಾಡಿಲ್ಲ. ಇದರಲ್ಲಿ ಒಂದೇ ಒಂದು ಜೊತೆ ಮಾತ್ರ ಒಂದು ವಾಶ್ ಆಗಿದೆ ಅಷ್ಟೇ. ಇನ್ನೆಲ್ಲ ಇವಾಗ ಹೊಸ್ದಾಗಿ ತರಿಸಿರೋಂಥ ಬಟ್ಟೆಗಳು. ಬನ್ನಿ, ಒಂದೊಂದಾಗಿಯೇ ಓಪನ್ ಮಾಡಿ ತೋರಿಸ್ತೀನಿ. ಇದರಲ್ಲಿ ಫಸ್ಟ್ ಒನ್ ಓಪನ್ ಮಾಡೋಣ. ಅಜಿಯೋದಿಂದ ತರಿಸ್ಕೊಂಡಿರೋದು, ಓಕೆನಾ? ಅಜಿಯೋದಲ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಬಟ್ಟೆಗಳು, ಕ್ವಾಲಿಟಿ ಅಂತೂ ಸೂಪರಾಗಿರುತ್ತೆ. ಪ್ಯಾಕಿಂಗು ಅಷ್ಟೇ ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿರ್ತಾರೆ. ನೋಡಿ, ಇದು ಯೆಲ್ಲೋ ಕಲರ್. ನನ್ನ ಮಗಂದು ಏಜ್ ಬಂದು ಅವನಿಗೆ ತ್ರೀ ಆ್ಯಂಡ್ ಹಾಫ್ ಇದೆ. ಸೊ ಅವನಿಗೆ ನಾನು ಬಟ್ಟೆನ ತ್ರೀ ಫೋರ್ ಇಯರ್ಸಲ್ಲೇ ತೊಗೊತೀನಿ, ಕರೆಕ್ಟ್ ಆಗುತ್ತೆ ಅವನಿಗೆ. ಒಂದೊಂದು ಫೋರು ಇಲ್ಲ ಫೈವ್ ಇಯರ್ಸ್ ಆ ಥರ ತೊಗೋಬೇಕಾಗುತ್ತೆ. ಯಾಕಂದರೆ ಇದಕ್ಕೆ ಮುಂಚೆನೇ ಆರ್ಡ್ರ್ ಮಾಡಿದ್ವಿ, ಬಟ್ ಅದು ತ್ರೀ ಫೋರ್ಗೆ ಮಾಡಿದ್ದು, ಬಟ್ ಅವನಿಗೆ ಹೈಟ್ ಕಮ್ಮಿ ಆಯಿತು. ಸೊ ಅದಕ್ಕೋಸ್ಕರನೇ ಒಂದೊಂದು ಅಂದರೆ ಬಟ್ಟೆ ಕ್ವಾಲಿಟಿ ಮೇಲೆ ಹೋಗುತ್ತೆ. ಬ್ರ್ಯಾಂಡೆಡ್ ತೊಗೊಂಡ್ರೆ ಕರೆಕ್ಟ್ ಆಗುತ್ತೆ ತ್ರೀ ಫೋರು. ಸ್ವಲ್ಪ ಆಚೆ ಈಚೆ ತೊಗೊಂಡ್ರೆ ಸ್ವಲ್ಪ ಅವನಿಗೆ ಹೈಟ್ ಕಮ್ಮಿ ಆಗೋದೆಲ್ಲ ಆಗುತ್ತೆ. Okay, first one yellow colour. ನೋಡಿ, ಈ ಥರ ಇದೆ ಬಟ್ಟೆ, ಕಾಟನ್ ಬಟ್ಟೆ ಇದು. ಈ ಥರ ಡಬಲ್ ಕಲರಲ್ಲಿದೆ, yellow and blue, sleeveless sleeveless ಇದೆ. ಆ್ಯಂಡ್ ಬ್ಯಾಕ್ ಸೈಡು ಟೋಪಿ ಬರುತ್ತೆ, ಬ್ಯಾಕ್ ಸೈಡ್ ಟೋಪಿ ಬರುತ್ತೆ. ನಾನು ಈ ಬಟ್ಟೆನ ನನ್ನ ಮಗನಿಗೆ ವೇರ್ ಮಾಡಿ ತೋರಿಸ್ತೇನೆ, ಓಕೆನಾ? ಹೇಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ವೇರ್ ಮಾಡಿ ತೋರಿಸ್ತೀನಿ. ಇದರ ಎಮ್ ಆರ್ ಪಿ ಪ್ರೈಸ್ ಬಂದು ಫೋರ್ ನೈಂಟಿ ನೈನ್ ಇತ್ತು. ಸೊ ನಮಗೆ ಸಿಕ್ಕಿರುವಂಥದ್ದು ಒನ್ ಏಯ್ಟಿ ಫೋರ್ಗೆ. ಫೋರ್ ನೈಂಟಿ ನೈನ್ ಇತ್ತು, ನಮಗೆ ಸಿಕ್ಕಿರೋದು ಒನ್ ಏಯ್ಟಿ ಫೋರ್ಗೆ. ಸೊ ಬಟ್ಟೆನೂ ಅಷ್ಟೇ ತುಂಬ ಅಂದರೆ ತುಂಬ ಸಾಫ್ಟಾಗಿದೆ. ಈ ಶೆಕೆಗೆ ಏಳು ಮಾಡಿಸ್ದಂಗಿದೆ. ಓಕೆ, ಇದರ ಲಿಂಕ್ನ ಶೇರ್ ಮಾಡಿರ್ತೀನಿ, ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ. ಸೆಕೆಂಡ್ ಒನ್ನು ಇದನ್ನು ಅಷ್ಟೇ ಅಜಿಯೋದಿಂದನೇ ತರಿಸ್ಕೊಂಡಿರೋದು. ಇದು ಸೇಮ್ ಕಲರ್ ಬೇರೆ ಅಷ್ಟೇ. ಇದು ಬ್ಲೂ ಬ್ಲೂ ಆ್ಯಂಡ್ ಪರ್ಪಲಲ್ಲಿದೆ, ಓಕೆನಾ. ಇದು ಫ್ರಂಟು, ಇದು ಬ್ಯಾಕ್. ಇದಕ್ಕೂ ಅಷ್ಟೇ ಟೋಪಿ ಬಂದಿದೆ, ಸ್ಲೀವ್ಲೆಸ್. ಇದನ್ನು ಅಷ್ಟೇ ಸ್ಲೀವ್ಲೆಸ್ಸು. ಪ್ರೈಸು ನೋಡಿ, ಒನ್ ಎರಡು ಅಷ್ಟೇ ಫೋರ್ ನೈಂಟಿ ನೈನೇ ಇರೋದು. ನಮಗೆ ಸಿಕ್ಕಿದ್ದು ಒನ್ ಏಯ್ಟಿ ಫೋರ್ಗೆ. ಎರಡರದ್ದು ಲಿಂಕ್ ಶೇರ್ ಮಾಡಿರ್ತೀನಿ, ಬೇಕು ಅಂದರೆ ತೊಗೊಳ್ಳಿ, ಓಕೆನಾ. ಈ ಎರಡೂ ಅಜಿಯೋದಿಂದನೇ ತರಿಸ್ಕೊಂಡಿರೋದು. ಇನ್ನು ಒಂದು ನಿಮಿಷ, ಇದು ಇದು ಬ್ಲ್ಯಾಕ್ ಕಲರು. ಈ ಬಟ್ಟೆ ಬಂದು ಸ್ವಲ್ಪ ಮಕ್ಕಳಿಗೆ ಸೆಕೆ ಟೈಮಲ್ಲಿ ಹಾಕಿದ್ರೆ, ಆನೆಸ್ಟಾಗಿ ಹೇಳಬೇಕು ಅಂದರೆ ಇದು ಸೆಕೆ ಇವಾಗ ಬಿಸಿಲಿರೋ ಟೈಮಲ್ಲಿ ಮಕ್ಕಳಿಗೆ ಹಾಕಿದ್ರೆ ತುಂಬಾ ಇರಿಟೇಟ್ ಆಗುತ್ತೆ, ಆಯಿತಾ. ಬಟ್ ಬಟ್ಟೆ ಅಂತೂ ತುಂಬ ಚೆನ್ನಾಗಿದೆ. ಇವಾಗ ಯಾವುದಾದ್ರೂ ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಫಂಕ್ಷನ್ಗೆ ವೇರ್ ಮಾಡ್ಬೋದು. ಅಂದರೆ ಒನ್ ಅವರ್ ಒನ್ ಅವರ್ ಎರಡು ಅವರ್ ಮಕ್ಕಳಿಗೆ ಹಾಕ್ಕೊಂಡು ಮ್ಯಾನೇಜ್ ಮಾಡ್ಬೋದು, ಅಷ್ಟೇನು ಇರಿಟೇಟ್ ಆಗಲ್ಲ. ಪ್ಯಾಂಟು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಈಗ ದೊಡ್ಡವ್ರಿಗೆ ಫಾರ್ಮಲ್ ಥರ ಬರುತ್ತಲ್ಲ, ಆ ಥರ ಪ್ಯಾಂಟ್ ಬಂದಿದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾವುದಾದ್ರೂ ಪಾರ್ಟಿ ವೇರ್, ಪಾರ್ಟಿಗೆ ಹಾಕ್ಕೊಂಡು ಹೋಗೋಕ್ಕಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದನ್ನು ಅಷ್ಟೇ ವೇರ್ ಮಾಡಿ ತೋರಿಸ್ತೀನಿ ನನ್ನ ಮಗನಿಗೆ. ಇದರ ಪ್ರೈಸ್ ಬಂದು ನನ್ನ ಹತ್ರ ಎಕ್ಸ್ಟ್ರಾ ಫೋನ್ ಇಲ್ಲ, ಸೊ ಅದಕ್ಕೆ ನಿಮಗೋಸ್ಕರ ನಿಮ್ಗೆ ಹೇಳ್ಬೇಕು ಅಂತ ಹೇಳ್ಬಿಟ್ಟು ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಫ್ಲಿಪ್ಕಾರ್ಟಿಂದ ಬುಕ್ ಮಾಡ್ಕೊಂಡಿರೋದು, ಓಕೆನಾ. ಅವೆರಡು ajio, ಇದು ಫ್ಲಿಪ್ಕಾರ್ಟು. ಇದರ ಪ್ರೈಸ್ ಬಂದು ಮುನ್ನೂರ ಹದಿಮೂರಿದೆ. ಮುನ್ನೂರ ಹದಿಮೂರಕ್ಕೆ ಈ ಬಟ್ಟೆ ವರ್ತಿದೆ. ಇದ್ರದ್ದು ಲಿಂಕ್ ಶೇರ್ ಮಾಡಿರ್ತೀನಿ, ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ.
ಇನ್ನು ನಾಲ್ಕನೇದು ಇದು. ಇದು ನನ್ನ ಮಗನಿಗೆ ಅಂತ ಹೇಳ್ಬಿಟ್ಟು ನನ್ನ ತಂಗಿ ಬುಕ್ ಮಾಡಿದ್ದು, ಓಕೆನಾ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಜುಬ್ಬ ಜುಬ್ಬ ಟೈಪ್ ಇದೆ ಇದು. ಈ ಯಾವುದಾದ್ರೂ ಮನೇಲಿ ಫೆಸ್ಟಿವಲ್ ಇರುತ್ತಲ್ಲ, ಫೆಸ್ಟಿವಲ್ಗೆ ಹಾಕೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯೆಲ್ಲೋ ಕಲರ್ ಬಟ್ಟೆ. ಇದನ್ನೇ ನಾನು ಇದು ಒಂದು ಸಲ ಆಲ್ರೆಡಿ ಹಾಕಿದ್ದೀನಿ. ಆಲ್ರೆಡಿ ಇದನ್ನು ಹಾಕಿ ಒಂದು ಸಲ ವಾಶ್ ಕೂಡ ಮಾಡಿದ್ದೀನಿ. ಸ್ವಲ್ಪನೂ ಕಲರ್ ಚೇಂಜ್ ಆಗಲಿಲ್ಲ, ಸ್ವಲ್ಪನೂ ಬಟ್ಟೆ ಸಿಂಕ್ ಆಗಲಿಲ್ಲ. ಇದು ಅಷ್ಟೇ ಪ್ಯೂರ್ ಕಾಟನ್ ಇದು. ಪ್ಯಾಂಟ್ ನೋಡಿ ಈ ಥರ ಬಂದಿದೆ. ಇದು ಧೋತಿ ಪ್ಯಾಂಟ್ ಅಂತ ಏನೋ ಅಂತಾರೆ ಅನಿಸುತ್ತೆ. ನೋಡಿ ಈ ಥರ ಇದೆ, ಅಂದರೆ ಅದೇ ಪಂಚೆ ಟೈಪ್ ಈ ಥರ ಇದೆ. ಚಿಕ್ಕ ಮಕ್ಕಳಿಗಂತೂ ಈ ಥರ ಬಟ್ಟೆಗಳನ್ನ ಹಾಕಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾರೆ, ಕೃಷ್ಣ ಥರ ಕಾಣಿಸ್ತಾರೆ. ನನ್ನ ಮಗನಿಗೂ ಅಷ್ಟೇ ಇದನ್ನು ವೇರ್ ಮಾಡಿದ್ದಿನ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇದರ ಪ್ರೈಸ್ ಬಂದು ಇದನ್ನು ಫ್ಲಿಪ್ ಮೀಶೋದಿಂದ ಆರ್ಡ್ರ್ ಮಾಡ್ಕೊಂಡಿರೋದು. ಇದ್ರ ಪ್ರೈಸ್ ಬಂದು ತ್ರೀ ಟ್ವೆಂಟಿ, ಮುನ್ನೂರ ಇಪ್ಪತ್ತು. ನಾನು ಪ್ರತಿಯೊಂದ್ರದ್ದು ಎಮ್ ಆರ್ ಪಿ ನಮಗೆ ಎಷ್ಟಕ್ಕೆ ಸಿಕ್ತು ಅಂತ ಹೇಳ್ಬಿಟ್ಟು ಸೈಡಲ್ಲಿ ಅಮೌಂಟ್ ಹಾಕಿರ್ತೀನಿ, ಲಿಂಕ್ನ ಶೇರ್ ಮಾಡಿರ್ತೀನಿ, ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ. ಇದನ್ನು ಮೀಶೋದಿಂದ ತರಿಸ್ಕೊಂಡಿದ್ದು. ಇನ್ನು ನೆಕ್ಸ್ಟ್ ಒನ್, ಲಾಸ್ಟ್ ಒನ್. ಇದು ಇವಾಗ ಆರ್ ಸಿ ಬಿ ಮ್ಯಾಚ್ ನಡೀತಿದೆ ಅಲ್ವಾ? ಸೊ ನನ್ನ ಮಗ ಟಿ ವಿ ನೋಡಿ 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 ಅಪ್ಪ ನನಗೆ ಆ ಥರ ಬಟ್ಟೆ ಬೇಕು, ನನಗೆ ಆ ಥರ ಬಟ್ಟೆ ಬೇಕು ಅಂದರೆ ಅಪ್ಪಂಗೂ ಮಗಂಗೂ ಇಬ್ರಿಗೂ ಆರ್ ಸಿ ಬಿ ಅಂದರೆ ಹುಚ್ಚು ಆಯಿತಾ. ಇಬ್ಬರೂ ತುಂಬ ಅಂದರೆ ತುಂಬ ನೋಡ್ತಾರೆ. ನಂಗೆ ಆರ್ ಸಿ ಬಿ ಬಟ್ಟೆ ಬೇಕು, ಆರ್ ಸಿ ಬಿ ಬಟ್ಟೆ ಬೇಕು ಅಂತಿದ್ನ. ತುಂಬ ಸರ್ಚ್ ಮಾಡಿದ್ವಿ. ಮೂರು ನಾಲ್ಕು ವರ್ಷದ್ದು ಮಕ್ಕಳಿಗೆ ಈ ವರ್ಷದ ಅಂದರೆ ರೆಡ್ ಕಲರ್ ಇದೆಯಲ್ಲ, ಸೊ ಆ ಥರದ್ದು ಟೀ ಶರ್ಟ್ನ ತುಂಬ ಸರ್ಚ್ ಮಾಡಿದ್ವಿ. ಬಟ್ ಇವನ ಏಜಿಗೆ ಸಿಗಲಿಲ್ಲ, ಇವನ ಸೈಜಿಗೆ ಸಿಗಲಿಲ್ಲ ಅದು. ಸೊ ಅದಕ್ಕೋಸ್ಕರ ತುಂಬ ಆಸೆ ಪಡ್ತಿದ್ನಲ್ಲ ಅಂತ ಹೇಳ್ಬಿಟ್ಟು ಇದೇ ಟೀ ಶರ್ಟ್ನ ಬುಕ್ ಮಾಡಿದ್ದೀವಿ. ಇದು ಅಷ್ಟೇ ಫಿನಿಶಿಂಗ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ನಮ್ಮ ಹಸ್ಬೆಂಡ್ ಕೂಡ ಆರ್ಡ್ರ್ ಮಾಡ್ಕೊಂಡಿದ್ದಾರೆ. ಅವರು ಅವರು ಅಷ್ಟೇ ಆನ್ಲೈನಲ್ಲಿ ತುಂಬ ಬಟ್ಟೆಗಳನ್ನ ತರಿಸ್ಕೊಂಡಿದ್ದಾರೆ. ಅವ್ರದ್ದು ಒಂದು ವೀಡಿಯೋ ಮಾಡಿ ಹಾಕ್ತೀನಿ, ಓಕೆನಾ. ನೋಡಿ ಬ್ಯಾಕ್ ಸೈಡ್ ಈ ಥರ ಇದೆ, ಕಾಣಿಸ್ತಿದೆಯಾ? ವಿರಾಟ್ ಫ್ರಂಟು ಈ ಥರ ಇದೆ. ನನ್ನ ಮಗಗಂತೂ ಫುಲ್ ಖುಷಿ ಆಯಿತು. ತೋರಿಸಿರುವಂಥ ಬಟ್ಟೆಗಳ್ದು ಎಲ್ಲ ಬಟ್ಟೆಗಳ್ದು ಅಷ್ಟೇ ಫಿನಿಶಿಂಗ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಇದಾಗಿರ್ಬೋದು, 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 ಎಲ್ಲ ಬಟ್ಟೆಗೂ ಅಷ್ಟೇ ಫಿನಿಶಿಂಗ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬಟ್ಟೆ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ. ಇದ್ರದ್ದು ಲಿಂಕು ಶೇರ್ ಮಾಡಿರ್ತೀನಿ ಆ್ಯಂಡ್ ಸೈಡಲ್ಲಿ ಅಮೌಂಟ್ ಕೂಡ ಹಾಕಿರ್ತೀನಿ.
ಇಷ್ಟೇ. ಇನ್ನು ನಾನು ಅಷ್ಟೇ, ನಾನು ಕೆಲವು ಬಟ್ಟೆಗಳನ್ನ ತರಿಸ್ಕೊಂಡಿದ್ದೀನಿ. ಇನ್ನು ನನ್ನ ಹಸ್ಬೆಂಡ್ಗೂ ಸಹ ಸ್ವಲ್ಪ ಬಟ್ಟೆಗಳನ್ನ ತರಿಸಿದ್ದೀನಿ. ಅದರದ್ದನ್ನೆಲ್ಲ ಕಮಿಂಗ್ ವೀಡಿಯೋದಲ್ಲಿ, ನೆಕ್ಸ್ಟ್ ವೀಡಿಯೋಗಳನ್ನ ಹಾಕ್ತೀನಲ್ಲ, ಆ ವಿಡಿಯೋದಲ್ಲಿ ತೋರಿಸ್ತೇನೆ. ಓಕೆ, ನಿಮಗೆ ಇಷ್ಟ ಆಯಿತು ಅಂದರೆ ಬೈ ಮಾಡ್ಕೊಳ್ಳಿ, ಓಕೆನಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ವೀಡಿಯೋಗಳನ್ನ ಯಾರೆಲ್ಲ ನೋಡ್ತಿದ್ದೀರಾ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ, ಓಕೆನಾ? Thank you all.